ಡ್ರೈವರ್ಗಳಿಗೆ ಎಷ್ಟು ಇಂಪಾರ್ಟೆಂಟ್ ಸರ್ ಈ ತರದ ಒಂದು ಬಿಹೇವಿಯರಲ್ ಡಿಸಿಪ್ಲಿನ್ ಅಲ್ಲಿ ಆಗಿರುವಂತಹ ಟ್ರೈನಿಂಗ್ ಅನ್ನುವಂಥದ್ದು? ಯಾಕಂದ್ರೆ ಡ್ರೈವರ್ಗಳು ಟ್ರೈನಿಂಗ್ ಪಡ್ಕೊಂಡಿರ್ತಾರೆ ಡ್ರೈವಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬಟ್ ಅಲ್ಲಿ ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗುತ್ತೆ, ಹೇಗೆ ವೆಹಿಕಲ್ಗಳನ್ನ ಡ್ರೈವ್ ಮಾಡ್ತಿರ್ತಾರೆ. ಇದು ವೆರಿ ಇಂಪಾರ್ಟೆಂಟ್ ಹೇಗೆ ಅಂತ ಹೇಳಿ.
ನೋಡಿ, ಡ್ರೈವರ್ದು ಡ್ರೈವಿಂಗ್ ಸ್ಕಿಲ್ ತುಂಬ ತುಂಬಾ ಇಂಪಾರ್ಟೆಂಟ್. ನಮ್ಮ ಪ್ರಕಾರ ಮೊಟ್ಟ ಮೊದಲೇ ಅದೇ ಫ್ಯಾಕ್ಟರ್ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ಡ್ರೈವರ್ ಒಳ್ಳೆ ಇದ್ದರೆ, ಅವ್ರಿಗೆ ಡ್ರೈವಿಂಗ್ದು ಕರೆಕ್ಟಾಗಿ ಬರ್ತಿದ್ರೆ, ಅವನು ರೋಡ್ ಕೆಟ್ಟಾಗಲಿ, ಅವನು ಸ್ವಲ್ಪ ಓವರ್ ಸ್ಪೀಡ್ ಮಾಡಿದ್ರು ಕೂಡ ನಡೀತದೆ ಅದು. ಮತ್ತೆ ಈ ಸ್ವಲ್ಪ ಈ ವೆದರ್ ಕಂಡೀಷನ್ಸ್ ಕೂಡ ಸರಿ ಇಲ್ಲ, ಅವರು ಮತ್ತೆ ಇದು ಇದು ಏನ ಎದುರಿಸ್ಕೊಳ್ತಾರೆ. ಅದೇ ಯಾರಿಗೆ ಡ್ರೈವಿಂಗ್ ಸ್ಕಿಲ್ ಸರಿಯಾಗಿ ಇಲ್ಲ, ಅವ್ರು ಸುಮ್ಮನೆ ಎಕ್ಸಿಲೇಟರ್ ಮೇಲೆ ಕಾಲು ಇಟ್ಬಿಟ್ರೆ ಮತ್ತೆ ಗಾಡಿ ಪಲ್ಟಿ ಆಗೋದು, ಅಪಘಾತ ಆಗೋದು ಚಾನ್ಸ್ ಬಹಳ ಜಾಸ್ತಿ ಇರುತ್ತೆ. ಸೊ ಡ್ರೈವಿಂಗ್ ಸ್ಕಿಲ್ಸ್ ತುಂಬ ಇಂಪಾರ್ಟೆಂಟ್ ಇದೆ. ಅದಕ್ಕಾಗಿ ಇದು licence ಏನು ಕೊಡ್ತಾರೆ, ಲೈಸೆನ್ಸ್ ಕೊಡೋದು ವ್ಯವಸ್ಥೆ ಸ್ವಲ್ಪ ಇನ್ನೂ ನಮ್ಮ ಪ್ರಕಾರ ಅದು ಗಟ್ಟಿ ಆಗಬೇಕು, ಇನ್ನೂ ಸ್ಟ್ರೀಮ್ ಲೈನ್ ಆಗಬೇಕು.
Rules and hmm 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 hmm
ಈಗ ಬಹಳ ಕಡೆ ಆಟೋಮೆಟಿಕ್ ಇದು ಟೆಸ್ಟಿಂಗ್ ಟ್ರ್ಯಾಕ್ ಎಲ್ಲ ಬರ್ತಾ ಇದೆ, ಆ ಮೂಲಕ ಈಗ ಮಾಡ್ತಾ ಇದ್ದಾರೆ. ಆದರೆ ಬಹಳ ಕಡೆ ಇನ್ನೂ ಇಲ್ಲ. ಸೊ ಅದೊಂದು ಲೈಸೆನ್ಸ್ ಕೊಡೋದು ವ್ಯವಸ್ಥೆ ಏನಿದೆ, ಅಲ್ಲಿ ಏನು ಡ್ರೈವಿಂಗ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ, ಅದು ಸರಿಯಾದ ರೀತಿ ಸಮರ್ಪಕವಾಗಿ ಆಗಿದ್ರೆ ನಮ್ಗೆ ಅನಿಸಿದೆ ಕಿ ಬಹಳಷ್ಟು ಸುಧಾರಣೆ ಆಗೋದು ಅದು ಚಾನ್ಸ್ ಇದೆ. ಯಾಕೆಂದ್ರೆ ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು, ಅದು ಒಂದು ಇದೆ.
ಹೌದು.
ಸೆಕೆಂಡ್ ಇದೆ ಕಿ ಲೈಸೆನ್ಸ್ ಇಲ್ಲದೆ ಬಹಳ ಜನ ನಡೆಸ್ತಾರೆ, ಅದು ಕೂಡ ಇದೆ.
ಹ್ಮ್ ಹೌದು.
ಕಿ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ 20% ಜನ ಏನು ಅಪಘಾತಕ್ಕೆ ಇದು ಆಗ್ತಾರೆ, ಅವ್ರ ಕಡೆ ಲೈಸೆನ್ಸ್ ಇರಲ್ಲ.
ಹ್ಮ್ ಹ್ಮ್ ಹೌದು.
ಹಳ್ಳಿಗಳಲ್ಲಿ ವಿಶೇಷವಾಗಿ ಇದೆ, ಟೂ ವೀಲರ್ ಮಾಡೋರು ಸುಮ್ಮನೆ ಬರ್ತೀನಿ ಸಂತೆಗೆ, ಸ್ವಲ್ಪ ಅಲ್ಲಿಂದ ಬರ್ತೀನಿ ಇದು ತಗೊಂಡು, ಅಲ್ಲಿ ಸ್ವಲ್ಪ ಇದು ಅಲ್ಲಿಂದ ಬರ್ತೀನಿ, ನೆಂಟರ ಮನೆಗೆ ಹೋಗ್ತೀನಿ, ಅರ್ಧ ತಾಸಲ್ಲಿ ಬಂದ್ಬಿಡ್ತೀನಿ. ಅವ್ರಿಗೆ ಏನು ಗೊತ್ತಿಲ್ಲ, ಸುಮ್ಮನೆ ಅವ್ರಿಗೆ ಯಥಾತಥ ಹೋಗ್ತಾನೆ. ಆ ದಾರಿಯಲ್ಲಿ ಏನಾದರೂ ಪರಿಸ್ಥಿತಿ ಹೆಚ್ಚು ಕಡಿಮೆ ಆಗಿದ್ರೆ ಅಪಘಾತನಲ್ಲಿ ಸಾಯ್ತಾರೆ, ಅಥವಾ ಏನೋ ಅವ್ರದ್ದು ಏನಾದರೂ ಕಾಲಾಗಲಿ ಕಣ್ಣು ಆಗಲಿ ಏನಾದರೂ ಅವ್ರಿಗೆ ಪೆಟ್ಟು ಬೀಳ್ತದೆ, ಅದು ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್. ಸರ್, ಈ ರೋಡ್ ಸೇಫ್ಟಿಗಳ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಯಾವ ರೀತಿಯಾದಂತಹ ಒಂದು ರಿಮಾರ್ಕೇಬಲ್ ಅಚೀವ್ಮೆಂಟ್ ಅನ್ನ ನೀವು ಮಾಡಿದ್ದನ್ನ ನಾವು ಗಮನಿಸ್ತೀವಿ. ಯಾಕಂದ್ರೆ ಕೇವಲ ಇದೊಂದು ಮಾತ್ರ ಅಲ್ಲ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತೀರೋ ಆ ರೀತಿಯಾದಂತಹ ಡಿಪಾರ್ಟ್ಮೆಂಟ್ ಅಲ್ಲಿ ತನ್ನದೇ ಆದಂತಹ ಒಂದು ಶೈಲಿ ಮೂಲಕ ರಿಮಾರ್ಕೇಬಲ್ ಅಚೀವ್ಮೆಂಟ್ ಆಗಿದೆ ಸರ್. ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಿ?
ಇಲ್ಲ, ನಮ್ಮದು ನೋಡಿ, ನಾವು ಸಿವಿಲ್ ಸರ್ವಿಸಸ್ಗೆ ಅಥವಾ ಪೊಲೀಸ್ ಇಲಾಖೆಗೆ ಸೇರಿದ ನಂತರ ಯಾವ ಕಡೆ ಹೋದರೆ ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು, ಒಂದು ರಿಸಲ್ಟ್ ತರಬೇಕು, ಒಂದು ಪರಿಣಾಮಕಾರಿ ರೀತಿಯಲ್ಲಿ ಕೆಲಸ ಮಾಡಬೇಕು, ಆ ಗುರಿ ಇಟ್ಕೊಂಡೇ ಯಾವ ಇದಕ್ಕೆ ನಾವು ಹೋಗ್ತೀವಿ.
ಹ್ಮ್
ನಾವು ಯಾವ ಇದು ಆಗಲಿ ಆ ಪೋಸ್ಟ್ ಅದು ಸರಿ, ಆದರೆ ಪೋಸ್ಟ್ ನಮಗೆ ಇಂಪಾರ್ಟೆಂಟ್ ಮಾಡಬಾರ್ದು, ನಾವು ಪೋಸ್ಟ್ಗೆ ಇಂಪಾರ್ಟೆನ್ಸ್ ಅವು ಕ್ರಿಯೇಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮದು ಫಿಲಾಸಫಿ ಇದೆ.
ಹ್ಮ್
ಈ ನಮ್ಮ ಪೋಸ್ಟಿಂದ ನಮಗೆ ಹೆಸರು ಬರೋದು, ನಾನು ಈ ಕಮಿಷನರ್ ಇದ್ದೀನಿ ಅದಕ್ಕಾಗಿ ನಮ್ಮ ಹೆಸರು ಇದೆ, ಅದು ಆಗಬಾರ್ದು.
ಹ್ಮ್ ಹ್ಮ್
ಆ ಪೋಸ್ಟ್ ಈಗ ಇದೆ, ಈ ಪೋಸ್ಟ್ನೇ ಇತ್ತು, ಯಾರೇ ಅವ್ರಿಗೆ ಈ ಪೋಸ್ಟ್ ಬಗ್ಗೆ ಯಾರಿಗೆ ಗೊತ್ತಿರಲಿಲ್ಲ, ಯಾವ್ದು ಈ ಪೋಸ್ಟ್ ಇದೆ.
ಹ್ಮ್ ಹೌದು. ಆಕ್ಚುಲಿ ಈ ತರನು ಒಂದು ಮಾಡಬಹುದು, ಈ ತರ ಹೋಗಬಹುದು, ಈ ತರದ್ನು ಒಂದು ಮೆಜರ್ಮೆಂಟ್ ಈ ತರ ತಗೋಬಹುದು, ಪ್ರಿಕಾಷನ್ ಮೆಥಡ್ ತಗೋಬಹುದು. ಅಥವಾ ಕೇವಲ ನೀವು ಇಲ್ಲಿ ಬೆಂಗಳೂರು ಮೈಸೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಸಂಚಾರ ಮಾಡಿದ್ರಿ.
ಹೌದು,
ತುಮಕೂರು ಆಗಿರ್ಬೋದು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಮೊನ್ನೆನೂ ಹೋದ್ರಿ.
ಅಲ್ಲಿ ಮೊನ್ನೆ ಹುಬ್ಳಿ, ಧಾರವಾಡ, ಬೆಳಗಾವಿ ಎಲ್ಲ ಹೋಗಿ ಮತ್ತೆ ಅಲ್ಲಿ ನಾವು ಪರಿಶೀಲನೆ ಮಾಡಿ ಅಲ್ಲಿ ಏನು ಸಭೆ ಇದೆ, ಮತ್ತೆ ಅಲ್ಲಿ ಕೂಡ ಈ ಆಟೋ ಬಗ್ಗೆ ಜನರಲ್ಲಿ ಇಲ್ಲ, ಮೀಟರ್ ಯಾವ ಕಡೆ ಇಲ್ಲ, ಹುಬ್ಳಿ ಧಾರವಾಡಕ್ಕೆ ಇಲ್ಲ, ಬೆಳಗಾವಿಗೆ ಇಲ್ಲ.
ಹೌದು. ಜಾಗೃತಿ. ಹೌದು, ಅದನ್ನು ಹ್ಮ್
ಮತ್ತೆ ಅವರೆಲ್ಲ ಹೇಳ್ತಾ ಇದ್ರು, ಸರ್ 15 ವರ್ಷ ಆಗಿದೆ ಮೀಟರ್ ಇದ್ವು ಇಲ್ವೇ ಇಲ್ಲ, ಈಗ ನಾವು ನಿಮ್ಮ ಟೈಮ್ಗೆ ಆಗಬೇಕು ಆ ರೀತಿ.
ಹ್ಮ್ ಹ್ಮ್
ಸೊ ಜನರದ್ದು ನಿರೀಕ್ಷೆ ಬಹಳ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸಮಸ್ಯೆ ಏನಿದೆ, ಜನರದ್ದು ನಿರೀಕ್ಷೆ ತುಂಬಾ ಇರುತ್ತದೆ, ಆಕೆ ತಕ್ಕಂತ ಇದು ಕೆಲಸ ಆಗಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕಾಗಿ ಅವ್ರಿಗೆ ನಿರಾಸೆ ಕೂಡ ಇರುತ್ತೆ, ಓ ಇದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಆದರೆ ನಮ್ಮದು ಸಿಸ್ಟಮಿಕ್ ನಾವು ಹೇಳೋದು ಕನ್ಸ್ಟ್ರೆಂಟ್ಸ್ ಇದೆ ಕಿ ಪೊಲೀಸ್ ಇಲಾಖೆನೆಲ್ಲ ಮಾಡೋಕ್ಕೆ ಅದು ಆಗಲ್ಲ.
ಹ್ಮ್ ಹ್ಮ್
ಆದರೆ ನಮ್ಮದು ಇದಕ್ಕೆ ನಾವು ಅದೇ ನೆಪ ಇಟ್ಕೊಂಡು ಅದು ಏನು ಮಾಡೋಕ್ಕೆ ಆಗಲ್ಲ, ಅದಕ್ಕೆ ನಾವು ಯಾಕೆ ಮಾಡಬೇಕು, ಅದು ಇರಬಾರ್ದು.
ಹ್ಮ್ ಹ್ಮ್
ನಮ್ಮ ಕಡೆಯಿಂದ ಏನಾಗತ್ತೆ, ನಾವು ಶ್ರಮ ವಹಿಸಿ ನಾವು ಕಷ್ಟಪಡಿಸಿ ನಾವು ಕೆಲಸ ನಾವು ಮಾಡಬೇಕು. ಯಾಕೆಂದರೆ ಎಲ್ಲರಿಗೆ ಇದು ಆಸ್ಪತ್ರೆ ಸಿಗಲ್ಲ, ನಾವು ಅರ್ಥ ಮಾಡಬೇಕು.
ಹ್ಮ್ ಹ್ಮ್
ಎಲ್ಲರಿಗೆ ಇದು ನಮ್ಮ ದೇಶದಲ್ಲಿ 130 ಕೋಟಿ ಜನ ಇರ್ತಾರೆ, ಎಲ್ಲರಿಗೆ ಈ ರೀತಿ ಆಸ್ಪತ್ರೆ ಸಿಗಲ್ಲ ಅದು ಪೊಸಿಷನ್ಸು. ನಾವು ಯಾವ ರೀತಿ ಉಪಯೋಗ ಮಾಡಬೇಕು ನಮ್ಮ ಮೇಲೆ ಇದೆ. ಸೊ ನಾವು ಮಾತ್ರ ಒಂದು ಹೊಟ್ಟೆಪಾಡಿ ಸಲುವಾಗಿ ಅಥವಾ ಜೀವನ ಸಲುವಾಗಿ ಒಂದು ಸೇವೆಗೆ ಬಂದಿದ್ದೀವಿ, ಸರ್ವಿಸ್ಗೆ ಬಂದಿದ್ದೀವಿ, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ನಮ್ಮ ಪ್ರಕಾರ ಉದ್ದೇಶ ಅದು ಅಥವಾ ಗುರಿ ಇರಬಾರ್ದು.
ಹ್ಮ್ ಹ್ಮ್
ಸೊ ನಮಗೆ ಒಂದು ನಾವು ಆಸ್ಪತ್ರೆ ಸಿಕ್ಕಿದೆ, ಜನರಿಗೆ ಒಂದು ಒಳ್ಳೆ ನಾವು ಮಾಡಬಹುದು, ಇದು ಆಸ್ಪತ್ರೆ ಎಲ್ಲರಿಗೆ ಸಿಗಲ್ಲ.
ಸಿಗೋದಿಲ್ಲ. ಹ್ಮ್
ಸೊ ಆ ಆಸ್ಪತ್ರೆ ಆ ರೀತಿ ಒಂದು ಮನೋಭಾವನೆ ನಾವು ಇಟ್ಕೊಂಡಿದ್ವಿ. ಡೇ ಒನ್ನಿಂದ ನಾವು ಮೈಸೂರಿನಲ್ಲಿ ಫಸ್ಟ್ ನಾನು ಪ್ರೊಫೆಷನಲ್ ಇದ್ದೆ.
ಹ್ಮ್
ಆ ನಂತರ ಅಲ್ಲಿಂದ ಬೆಲ್ಗಾಂ ಜಿಲ್ಲೆ ಬೈಲೊಂಗಲ್ ಹೋದೆ, ಅಲ್ಲಿಂದ ಮತ್ತೆ ಕೋಸ್ಟಲ್ ಸೆಕ್ಯೂರಿಟಿ ಉಡುಪಿ ಹೋದೆ, ಅಲ್ಲಿಂದ ಚಿತ್ರದುರ್ಗ ಹೋದೆ, ಮತ್ತೆ ಅಲ್ಲಿಂದ ಗುಲ್ಬರ್ಗ, ಇಡೀ ರಾಜ್ಯ ನಾವು ನೋಡಿದ್ದೀವಿ, ಎಲ್ಲ ನಾನು ನೋಡಿದ್ದೇನೆ.
ಉಡುಪಿ. ಹ್ಮ್ ಆಲ್ಮೋಸ್ಟ್ ಎಲ್ಲ ಸುತ್ತಿದ್ದೀರಿ ಇಡೀ ಕರ್ನಾಟಕ. ಹಾ.
ನಮ್ಮ ಪ್ರಕಾರ
ಹ್ಮ್
ಹೆಚ್ಚೆಚ್ಚಾಗಿ ಎಲ್ಲ ಕಡೆ ನಾನು ನೋಡಿದ್ದೇನೆ, ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆ, ಇದು ಇಡೀ ರಾಜ್ಯದಲ್ಲಿ ತಾಲೂಕಾ ನಾವು ಹೇಳ್ತೀವಿ.
ಹ್ಮ್
ನಾವು ಬಹಳಷ್ಟು ನಮ್ಮ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರಿಗೆ ಈ ಭಾಗದಿಂದ ಇರ್ತಾರೆ, ಮಂಡ್ಯ ಹಾಸನದ ಕಡೆ.
ಹ್ಮ್
ಅವ್ರಿಗೆ ಕೇಳಿದ್ರೆ ಸ್ವಲ್ಪ ನಮಗೆ ಹೇಳ್ರಿ ಮುದ್ದೆ ಬಿಹಾಲ್ ಎಲ್ಲಿ ಇದೆ, ಮತ್ತು ಅವರು ಗಿಲಿಬಿಲಿ ಆಗ್ಬಿಡ್ತಾರೆ, ಮುದ್ದೆ ಬಿಹಾಲ್ ಎಲ್ಲಿ ಇದೆ, ತಾಲಿಕೋಟೆ ಎಲ್ಲಿ ಇದೆ, ಸೊ ಸ್ವಲ್ಪ ಅವರು ಫುಲ್ ದಿಗ್ಲು ಬೀಳ್ತಾರೆ ಅವರು, ಏನು ತಾಲಿಕೋಟೆಯಲ್ಲಿ, ಮುದ್ದೆ ಬಿಹಾಲಲ್ಲಿ, ಬಸವನ ಬಾಗೇವಾಡಿಲಿ.
ಹೌದು. ಹಾ. ಹ್ಮ್ ಹೌದು. ಹ್ಮ್ ಎಲ್ಲಿದೆ?
ಸೊ ಬಹಳ ಜನಕ್ಕೆ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ಅವ್ರಿಗೆ ಈ ಔರಾದ್ ತಾಲೂಕಾ, ಔರಾದ್ ಎಲ್ಲಿ ಇದೆ, ಅಲ್ಲಿ ಕಮಲ್ ನಗರ ಒಂದು ಜಾಗ ಇದೆ, ಅಲ್ಲಿ ಎಲ್ಲಿ ಇದೆ, ಸಂತಪುರ್ ಎಲ್ಲಿ ಇದೆ, ನಾವು ಎಲ್ಲ ಕಡೆ ನೋಡಿದ್ದೀವಿ.
ಕರೆಕ್ಟ್. ಹ್ಮ್ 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 ಉತ್ತರ ಕರ್ನಾಟಕ ಬೇರೆ, ದಕ್ಷಿಣ ಕರ್ನಾಟಕ ಬೇರೆ ಅನ್ನೋ ತರನೇ ಆಗಿದೆ.
ಬೇರೆ ಹೌದು ಹೌದು, ಅದು ಬಹಳ ಜನಕ್ಕೆ ದಾವಣಗೆರೆ ಮುಂದೆ ಯಾವ ಊರಿದೆ, ಈ ತಡಸ್ ಕ್ರಾಸ್ ಎಲ್ಲಿ ಇದೆ ಅದೇ ಗೊತ್ತಿಲ್ಲ ಜನಕ್ಕೆ.
ಆ ತರದ ಅಲ್ಲಿದವ್ರಿಗೆ ಇಲ್ಲಿದ್ ಗೊತ್ತಿಲ್ಲ, ಇಲ್ಲಿದವ್ರಿಗೆ ಅಲ್ಲಿ ಗೊತ್ತಿಲ್ಲ. ಹ್ಮ್ ಹ್ಮ್
ಆರ್ಥಿಕ ಪರಿಸ್ಥಿತಿ ಇದೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋರಿಗೆ ನಾನು ಹೇಳ್ತಾ ಇದ್ದೀನಿ, ಸರ್ವೇ ಸಾಮಾನ್ಯ ಜನ ನೀವು ಬಿಟ್ಟು ಬಿಡಿ, ಇದು ತಡಸ್ ಕ್ರಾಸ್ ಎಲ್ಲಿ ಇದೆ, ಅವರು ತಡಸ್ ಎಲ್ಲಿ ಇದೆ ಅದು ಫುಲ್ ಅವರು ಗಾಬರಿ ಆಗ್ಬಿಡ್ತಾರೆ, ಎಲ್ಲಿ ಯಾವ ಊರ್ದು ಹೆಸರು ಹೇಳ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ನಾವು ಕೋಸ್ಟಲ್ ಕೂಡ ನೋಡಿದ್ವಿ, ಯಾಕೆಂದ್ರೆ ನಾನು ಎರಡು ಕೆಪಾಸಿಟಿಲಿ ನಾನು ಎಕ್ಸಿಕ್ಯೂಟಿವ್ ಅಲ್ಲಿ ಮಾಡಿಲ್ಲ, ಆದರೆ ಕೋಸ್ಟಲ್ ಸೆಕ್ಯೂರಿಟಿಲಿ ನಾನು ಇದ್ದೆ 99 99ನೇ ಇಸ್ವಿಲಿ.
ಹ್ಮ್ ಹ್ಮ್ ಹೌದು. ಹ್ಮ್
ಆ ನಂತರ 2011ನೇ 12ನೇ ಮತ್ತು 13ನೇ ಇಸ್ವಿಗೆ ಆ್ಯಂಟಿ ನಕ್ಸಲ್ ಫೋರ್ಸ್ನಲ್ಲಿ ಹೋಗಿದ್ದೆ.
ಹೌದು. ಹ್ಮ್
ಸೊ ನಾನು ಅಲ್ಲಿ ಶಿವಮೊಗ್ಗ ಜಿಲ್ಲೆ ಮಾಸ್ತಿಕಟ್ಟೆ ಬರುತ್ತೆ, ಅದು ಯಾವ ತಾಲೂಕಾ ಇದೆ ಅದು, ಈ
ಹ್ಮ್
ಮಾಸ್ತಿಕಟ್ಟೆಯಿಂದ ಹಿಡಿದು ಕೊಡಗು ಜಿಲ್ಲೆಯಲ್ಲಿ ಇರುವಂತಹ ಮಾಕುಟವರೆಗೆ ನಾನು ಕುಂಬಿಂಗ್ ನಡ್ಕೊಂಡು ನಾನು ಬಹಳ ಕಡೆ ನಾನೆಲ್ಲ ಬಹಳ ಆಲ್ಮೋಸ್ಟ್ ನಾನು ಎಲ್ಲ ಊರು ನಾನು ನಡ್ಕೊಂಡು ನೋಡಿದ್ದೇನೆ.
ಹ್ಮ್ ಹ್ಮ್
ಬೇರೆ ಬೇರೆ ಸಂದರ್ಭ, ಒಂದೇ ಸರ್ತಿ ಇಲ್ಲ, ಆದರೆ ಒಂದ್ ದಿವಸ ಇಲ್ಲಿ ಕುಂಬಿಂಗ್, ಒಂದ್ ದಿವಸ ಇಲ್ಲಿ ಕುಂಬಿಂಗ್, ಸೊ ನಡ್ಕೊಂಡು ನಾವು ಅಲ್ಲಿ ಮಾಕುಟ ಕಡೆ ಕೂಡ ನಾನು ಬಹಳ ಕುಂಬಿಂಗ್ ಮಾಡಿದ್ದೇನೆ.
ಹ್ಮ್ ಹ್ಮ್ ಹಾ ಹ್ಮ್
ಲಾಸ್ಟ್ಗೆ ನಕ್ಸಲ್ ಅಲ್ಲಿಂದಾನೆ ಕೇರಳಕ್ಕೆ ಹೋದ್ರು ಅವರು, ಅಲ್ಲಿ ಎಂಟರ್ ಆದ್ರು ವಾಪಸ್ ಇಲ್ಲಿಂದ, ಯಾಕೆ ನಾವು ಅವ್ರಿಗೆ ಫುಲ್ ಬೆನ್ ಹತ್ತಿದ್ದೀವಿ.
ಹ್ಮ್
ಸೊ ಮಾಸ್ತಿ ಕಟ್ಟೆ ಅಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಸೂಪಾ ಡ್ಯಾಮ್, ಸೂಪಾ ಅಥವಾ ಯಾವ ಒಂದು ಡ್ಯಾಮ್ ಇದೆ ಅಲ್ಲಿ, ಆ ಡ್ಯಾಮ್ ಇದು ನಿಮಗೆ ಹೊಸನಗರ ತಾಲೂಕು ಬರುತ್ತೆ ಅದು, ಈ ಮಾಸ್ತಿಕಟ್ಟೆ.
ಕರೆಕ್ಟ್. ಹ್ಮ್ ಅಷ್ಟೇ.
ಸೊ ಮಾಸ್ತಿಕಟ್ಟೆ ಇದೆ, ಅಲ್ಲಿ ಮೇಲ್ ಸುಂಕ ಎಲ್ಲ ಬರುತ್ತೆ, ಕೆಳಗಡೆ ಕೇಲ್ ಸುಂಕ ಇದೆ, ಜಡ್ಡಿನ ಗದ್ದೆ ಈ ಉಡುಪಿ ಡಿಸ್ಟ್ರಿಕ್ಟ್ ಬರುತ್ತೆ, ಮೇಲೆ ಮಾಸ್ತಿಕಟ್ಟೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕೆ ಬರುತ್ತೆ.
ಹ್ಮ್
ಸೊ ಅಲ್ಲಿಂದ ಹಿಡಿದು ಕ್ಯಾಂಪ್ಗಳು, ನಮ್ಮ ಆಂಟಿ ನಕ್ಸಲ್ ಕ್ಯಾಂಪ್ಗಳು ಅಲ್ಲಿಂದ ಹಿಡಿದು ಮಾಕುಟವರೆಗೆ ಇತ್ತು. ಸೊ ನಾನು ಎಲ್ಲ ಭಾಗದಲ್ಲಿ ಇದಕ್ಕೆ ಶೃಂಗೇರಿ ಆಗಲಿ, ಅಲ್ಲಿ ಆಗಲಿ, ಬೆಳ್ತಂಗಡಿ ಆಗಲಿ, ಸುಬ್ರಹ್ಮಣ್ಯ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಘಾಟ್, ಹಾಂ ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ, ಅಥವಾ ನಿಮಗೆ ಸೋಮವಾರಪೇಟೆ ಆಗಲಿ, ಬಿಸ್ಲೆ ಘಾಟ್ ಇಲ್ಲಿ ಹಾಸನದಲ್ಲಿ ಅಲ್ಲಿ ಆಗಲಿ, ಸೊ ಎಲ್ಲ ಕಡೆ ನಾವು ಕುಂಬಿಂಗ್ ಮಾಡಿದ್ದೆ.
ಹ್ಮ್ ಹ್ಮ್ ಘಾಟಿ ಸುಬ್ರಹ್ಮಣ್ಯ, ಹಾ, ಕುಕ್ಕೆ ಸುಬ್ರಹ್ಮಣ್ಯ, ಹ್ಮ್ ಹ್ಮ್ ಹಾಸನದಲ್ಲಿ
ಯಾಕಂದ್ರೆ ಎಲ್ಲೆಲ್ಲಿ ಇದು ನಕ್ಸಲ್ ಹೋಗ್ತಾ ಇದ್ರು, ನಾವು ಅವ್ರಿಗೆ ಹಿಂದ್ಗಡೆ ನಾವು ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತಾ ಇದ್ದಾನೆ ಅಲ್ಲಿ ಫುಲ್ ಅದೇ ರೂಟ್ಗೆ ನಾವು ಕೂಡ ಹೋಗೋದು.
ಹ್ಮ್
ಅವ್ರಿಗೆ ಯಾವಾಗ ಇದು ಗೊತ್ತಾಯ್ತು ಈ ಮನುಷ್ಯ ಎಲ್ಲ ಇದು ಇವರು ಬಿಡಲ್ಲ, ಸೊ ಅವ್ರು ಕೇರಳ ಹೋಗ್ಬಿಟ್ರು, ಅವರೆಲ್ಲರೂ ಶಿಫ್ಟ್ ಆಗ್ಬಿಟ್ರು ಆ ಕಡೆ.
ಬಿಡಲ್ಲ ಇನ್ನು. ಹ್ಮ್ ಹ್ಮ್
ಸೊ 2013 ನಂತರ ಅವ್ರದ್ದು ಮೂವ್ಮೆಂಟ್ ತುಂಬ ಕಮ್ಮಿ ಆಯಿತು ಕರ್ನಾಟಕದಲ್ಲಿ.
ಹೌದು, ಅಲ್ಲೇ ಆಲ್ಮೋಸ್ಟ್ ಕಡಿಮೆ ಆದಂಗೆ ಆಯ್ತು ಅಲ್ಲಿ ಆಲ್ಮೋಸ್ಟ್.
ಈಗ ಫುಲ್ ಈಗ ಇದು ಯಾಕಂದ್ರೆ ಲಾಸ್ಟ್ 2-3 ಇಯರ್ಸಲ್ಲಿ ಕೇರಳದಲ್ಲಿ ಕೆಲವು ಎನ್ಕೌಂಟರ್ ಎಲ್ಲ ಆಯಿತು, ಬೇರೆ ಇದು ಆಯಿತು.
ಹ್ಮ್ ಹ್ಮ್
ಸೊ ಅದಕ್ಕಾಗಿ ಈಗ ತುಂಬಾ ಅವ್ರಿಗೆ ಹಿಂದೇಟ್ ಬಿದ್ದಿದೆ ಈ ನಕ್ಸಲ್ ಮೂವ್ಮೆಂಟ್ಗೆ.
ಹ್ಮ್
ಮತ್ತು ನಮ್ಮ ರಾಜ್ಯದಲ್ಲಿ ನಮ್ಗನ್ನಿಸಿದೆ ಕಿ ಕಳೆದ 2-3 ವರ್ಷ ಆಯಿತು ನಾವು ನೋಡ್ತಾ ಇದ್ದೇವೆ ಯಾವುದು ಮೂವ್ಮೆಂಟ್ ಇಲ್ಲ ಅವರು.
ಹ್ಮ್
ಅದು ಸುಮ್ಮನೆ ಯಾವ ಟೈಮ್ಗೆ ಯಾರ ಮನೆಗೆ ಹೋಗಿ ಊಟ ಗೀಟ ಅದು ತಗೊಂಡು ಅಕ್ಕಿ ತಗೊಳ್ಳೋಕ್ಕೆ ಹೋಗ್ತಾರೆ, ಅದೆಲ್ಲ ಮಾಡುವ ಹೊರತುಪಡಿಸಿ ಬೇರೆ ನಮ್ಮ ಪ್ರಕಾರ ಅದು ಏನಿಲ್ಲ.
ಕೇಳ್ತಾರೆ. ಈಗ ಆ ರೀತಿ ಅಂತ ಒಂದು ರಕ್ತಪಾತ ನಿಂತು ಹೋಗಿದೆ ಅಂತ ಹೇಳಿ.
ರಕ್ತಪಾತ ನೋಡಿ, ರಕ್ತಪಾತ ಕರ್ನಾಟಕದಲ್ಲಿ ಆ ರೀತಿ ಇರಲಿಲ್ಲ.
ಹ್ಮ್
ಒಂದೆರಡು ಮಾಡಿದ್ರು.
ಹ್ಮ್
ನಾನೇ 2011 ನಾನು ಯಾವಾಗ ಇದ್ದೆ ಆ ಟೈಮ್ ಸದಾಶಿವ ಗೌಡ ಹೇಳ್ಬಿಟ್ಟು ಒಬ್ಬ ಇನ್ಫಾರ್ಮೆಂಟ್ ಇದ್ರು, ಪೊಲೀಸ್ ಇನ್ಫಾರ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಇನ್ಫಾರ್ಮೇಶನ್ ಕೊಡ್ತಿರ್ಲಿಲ್ಲ.
ಹಾ
ಆ ಟೈಮ್ ಅವನು ಇನ್ಫಾರ್ಮೆಂಟ್ ಇರಲಿಲ್ಲ. ಆದರೆ ಇವ್ರಿಗೆ ಸುಮ್ಮನೆ ಒಂದು ತಪ್ಪು ಗುಮಾನಿ ಆಯ್ತು ಅವ್ರ ಮೇಲೆ ಅಭಿಪ್ರಾಯ, ಅವನು ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ.
ಹ್ಮ್
ಯಾಕೆಂದ್ರೆ ನಾವು ಆ ದಿವಸ ಸುಮ್ಮನೆ ಒಂದು ವೆಹಿಕಲ್ ಟೆಸ್ಟಿಂಗ್ ಮಾಡೋಕ್ಕೆ ಒಂದು ಕಾರ್ಡ್ನಲ್ಲಿ ಹೋಗ್ಬಿಟ್ಟಿದ್ದೀವಿ. ಒಂದು ATV all terrain vehicle ಒಂದು ಇರುತ್ತದೆ, ನಾವು ಟೆಸ್ಟಿಂಗ್ ಸಲುವಾಗಿ ಹೋಗಿದ್ವಿ.
okay. ಹ್ಮ್ ಹ್ಮ್
ಅದು ಏನಿತ್ತು ಆ ಒಂದು ಸಿಚುವೇಶನ್, ಬಹುಶಃ ನಕ್ಸಲ್ಗಳು ಅಲ್ಲೇ ಇದ್ರು, ಬಚ್ಚಿಟ್ಕೊಂಡು ಇದ್ರು ಅವರು.
ಪ್ಲೇಸ್. ಹಾ ಹ್ಮ್
ನಮಗೆ ಅದು ನಾವು ಸುಮ್ಮನೆ ಹೋಗಿದ್ದೀವಿ, ಅವ್ರಿಗೇನಾಯ್ತು ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅದಕ್ಕಾಗಿ ಪೊಲೀಸ್ನವರು ಬಂದಿದ್ದಾರೆ.
ಹ್ಮ್
ನಾವು ಹೋದ ನಂತರ ವಾಪಸ್ ಹೋದ ನಂತರ ಅವ್ರಿಗೆ ಕೊಂದ್ಬಿಟ್ರು ಅವರು.
ಓ
ಅವನು ಮೊದಲೇ ಇನ್ಫಾರ್ಮೆಂಟ್ ಇದ್ದ ಸದಾಶಿವ ಗೌಡ, ಅವ್ರಿಗೆ ಕೊಂದ್ಬಿಟ್ರು ಅವರು. ಸೊ ಇದೇ ವಿಕ್ರಮ್ ಗೌಡದು ಗ್ರೂಪ್ ಏನಿದೆ ಅವರು ಅವ್ರದ್ದು ಕೊಲೆ ಮಾಡಿದ್ದಾರೆ.
ಹ್ಮ್
ಅಲ್ಲಿ ಕೊಲೆ ಮಾಡಿಕೊಂಡು ಕೈ ಕಾಲು ಕಟ್ಟಿ ಇದು ಕಾಡ್ನಲ್ಲಿ ಬಿಟ್ಟಿದ್ದಾರೆ. ಅಲ್ಲಿ ಒಂದು ಇದು ಸ್ಲೋಗನ್ ಇದು ಮಾಡಿಕೊಂಡು ಇಟ್ಟು ಹೋಗಿದ್ದಾರೆ, ನಾವೇ ಮಾಡಿದ್ದೀವಿ ರೆಡ್ ಇದರಲ್ಲಿ ಬರೆದು ಬಿಟ್ಟು.
ಮಾಡಿದೀವಿ ಅಂತ ಹೇಳಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.